ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯ ಪ್ರವೇಶಾಯ Laghu siddhanta kaumudi. ಈಗ ಇಲ್ಲಿಗೆ ಏನು ಮಾಡ್ತಿದ್ದಾರೆ ಅಂದರೆ ಹ್ರಸ್ವ ದೀರ್ಘ ಪ್ಲುತ ಅನ್ನುವಂಥ ಸಂಜ್ಞೆಯನ್ನು ಹೇಳ್ತಿದ್ದಾರೆ. ಇದು ಸ್ವರಾಕ್ಷರಗಳಿಗೆ ಮಾತ್ರ ಬರುವ ಸಂಜ್ಞೆ. ಇದಾನೀಂ ಸ್ವರಾಕ್ಷರಾಣಾಂ ಕೃತೆ ಹ್ರಸ್ವ ದೀರ್ಘ ಪ್ಲುತ ಸಂಜ್ಞಾಃ ವಿಧತ್ತೆ. ತದ್ವಿಧಾಯಕಂ ಸೂತ್ರಂ ವರ್ತತೆ ಊಕಾಲೋಜ್ಹ್ರಸ್ವದೀರ್ಘಪ್ಲುತಃ ಇತಿ. ಊಕಾಲಃ ಅಚ್ ಹ್ರಸ್ವದೀರ್ಘಪ್ಲುತಃ ಇತಿ ತ್ರಿಪದಾತ್ಮಕಂ ಸೂತ್ರಮಿದम्. ಅತ್ರ ಊಕಾಲಃ ಇತ್ಯಸ್ಯ ಏವಂ ವಿಗ್ರಹವಾಕ್ಯಂ ಭವತಿ. ವಹ ಕಾಲಃ ಊಕಾಲಃ, ವಹ ಕಾಲಃ ಇವ ಕಾಲಃ ಯಸ್ಯ ವಹ ಕಾಲಃ ಇವ ಕಾಲಃ ಯಸ್ಯ ಸಃ ಊಕಾಲಃ ಇತಿ. ವಹ ಕಾಲಃ ಇವ ಕಾಲಃ ಯಸ್ಯ ಸಃ ಊಕಾಲಃ ಇತಿ ವಿಗ್ರಹವಾಕ್ಯಂ. ತತ್ರ ಸೂತ್ರಾರ್ಥೇ ಫಲಿತಾರ್ಥಂ ವದತಿ. ಫಲಿತಾರ್ಥಂ ಅರ್ಥಾತ್ ವಿಗ್ರಹವಾಕ್ಯೆ ಯಃ ಅರ್ಥಃ ಲಭ್ಯತೆ ತದೇವ ಸೂತ್ರಾರ್ಥೇ ವಕ್ತಿ, ಫಲಿತಾರ್ಥಂ ವಕ್ತಿ. ತತ್ರ ತತ್ ನ ತು ಸಹ ವಿಗ್ರಹ ತದ್ವಿಗ್ರಹವಾಕ್ಯಂ ಭವತಿ. ಉಶ್ಚ ಊಶ್ಚ ಊಶ್ಚ ವಹ ವಾಂ ಕಾಲ ಇವ ಕಾಲ ಇತ್ಯಾದಿ ವಿಗ್ರಹವಾಕ್ಯಂ ನ, ಫಲಿತಾರ್ಥಂ ತತ್ರ ವಕ್ತಿ. ವಿಗ್ರಹವಾಕ್ಯಂತು ವಹ ಕಾಲಃ ಇವ ಕಾಲಃ ಯಸ್ಯ ಸಹ ಊಕಾಲಃ ಇತಿ. ತಥಾ ಚ ಏವಂಚ ಅತ್ರ ಊಕಾಲಃ ಇತ್ಯಸ್ಯ ಏವಂ ವಿಗ್ರಹವಾಕ್ಯಂ ಭವತಿ. ಏವಂ ಹ್ರಸ್ವದೀರ್ಘಪ್ಲುತಃ ಇತ್ಯಸ್ತಿ. ಹ್ರಸ್ವದೀರ್ಘಪ್ಲುತಃ ಇತ್ಯತ್ರ ಹ್ರಸ್ವಶ್ಚ ದೀರ್ಘಶ್ಚ ಪ್ಲುತಶ್ಚ ಹ್ರಸ್ವದೀರ್ಘಪ್ಲುತಃ ಇತಿ. ಅತ್ರ ಯದ್ಯಪಿ ಸಮಾಸದ್ವಯಂ ಕರ್ತುಂ ಶಕ್ಯತೆ. ಏಕಃ ದ್ವಂದ್ವಸಮಾಸಃ, ಅಪರಃ ಸಮಾಹಾರದ್ವಂದ್ವಸಮಾಸಃ ಇತಿ. ತತ್ರ ದ್ವಂದ್ವಸಮಾಸೇ ಕೃತೆ ಹ್ರಸ್ವಶ್ಚ ದೀರ್ಘಶ್ಚ ಪ್ಲುತಶ್ಚ ಹ್ರಸ್ವದೀರ್ಘಪ್ಲುತಾಃ ಇತಿ ಬಹುವಚನಂ ಬಹುವಚನಪ್ರಯೋಗಃ ತತ್ರ ಕರ್ತವ್ಯಃ. ಪರಂತು ತತ್ರ ಏಕವಚनं ವರ್ತತೆ, ಅತಃ ಸಮಾಹಾರದ್ವಂದ್ವಸಮಾಸಃ ಅತ್ರ ಕೃತಃ ಇತಿ ವಕ್ತವ್ಯಂ. ಪರಂತು ತಥಾಪಿ ವಕ್ತುಂ ನ ಶಕ್ಯತೆ. ಕುತಃ ಇತಿ ಚೇತ್ ಸಮಾಹಾರದ್ವಂದ್ವೇ ಸತಿ ತತ್ರ ನಪುಂಸಕ नपुंसकत्वम् आयाति। तथा च ह्रस्वदीर्घप्लुतम् इति वक्तव्यं भवति। ह्रस्वश्च दीर्घश्च प्लुतश्च एतेषां समाहारः ह्रस्वदीर्घप्लुतम् इति वक्तव्यं, परन्तु प्लुतः इत्यस्ति। तथा च तत्र द्वन्द्वसमासः अपि वक्तुं न शक्यते, एवं समाहारद्वन्द्वसमासः इत्यपि वक्तुं न शक्यते। तथा च यत्र एतादृशक्लेशः भवति तत्र तु अयं प्रयोगः महद्भिः कृतः इति तत्र समीचीनं वर्तते इत्येव वक्तव्यं। महर्षीणां प्रयोगः इति वक्तव्यं। तत्र तेषां कथम् अयं प्रयोगः साधु असाधु इत्यादि विचारः न कर्तव्यः इत्यभिप्रायः। तथा च एतादृश तत्र एतादृशप्रयोगेषु आर्षप्रयोगः ऋषीणां प्रयोगः इत्येव वक्तव्यं। नो चेत् तत्र समञ्जसं न भवति। अतः तत्र आर्षप्रयोगः इति प्लुतः इति उक्तः इति वक्तव्यम्। एवमेव अत्र ऊकालः इत्यस्य ऊकाल इव कालः यस्य सः अच् क्रमात् ह्रस्वदीर्घप्लुतसंज्ञा, अर्थात् उकारस्य यः कालः भवति उ इत्यस्य उच्चारणे एकमात्राकालः भवति, तथैव आ इति उच्चारणे एकमात्राकालः भवति चेत् तर्हि तस्य अकारस्य ह्रस्व इति संज्ञा भवति। एवमेव उ इत्यस्य द्विमात्राकालिकवर्णस्य यादृशकालः अपेक्षितः तादृशकालः एव आ इत्यस्य अपेक्षितः इति कृत्वा तस्य दी दीर्घ इति संज्ञा। एवमेव ऊ इत्यस्य यादृशकालः आव आवश्यकः त्रिमात्राकालः, तादृश एव कालः यदि आ इत्यस्य उच्चारणे भवति तस्य प्लुत इति संज्ञा। एवमेव आ इति तत्र उदाहरणम् अन्येषां सर्वेषामपि इकारस्य इत्यादिषु इत्यादि वर्णानामपि। एवं सति अत्र कश्चन क्लेशः वर्तते। अर्थात् अत्र सादृश्यं वक्ति, सादृश्यं सादृश्यं वः कालः इव कालः इति, अर्थात् उकारस्य यः कालः तद्वद्विद्यमानकालः इति। उकारस्य कालवत् इत्युक्ते उकारस्य कालवत् इत्युक्ते तर्हि उकारस्य ह्रस्वदीर्घप्लुतसंज्ञाः न भवन्ति। कुतः इति चेत् अत्र सादृश्यं नाम तद्भिन्नघटितत्वं, तद्भिन्नघ घटितः सा सादृश्यं वर्तते। अर्थात् तद्भिन्नत्वे सति तद्गतभूयो धर्मवत्वम् इति वक्ति, तत्सर्वमपि मास्तु। तथा च तत्र तद्भिन्नत्वघटितत्वात् ತ ಸಾದೃಶ್ಯ ಸಾದೃಶ್ಯಸ್ಯ ತದ್ಭಿನ್ನತ್ವಘಟಿತತ್ವಾತ್ ಕಿಂ ಭವತಿ? ಉಕಾರಭಿನ್ನಸ್ಯೈವ ಹ್ರಸ್ವದೀರ್ಘಪ್ಲುತಸಂಜ್ಞಃ ಭವತಿ, ನ ತು ಉಕಾರಸ್ಯ. ತಥಾ ಚ ಉಕಾರಸ್ಯ ನ ಸಿದ್ಧ್ಯತಿ ಖಲು ಇತಿ ಚೇತ್ ತತ್ರ ಉಕಾರಃ ನಾಮ ವರ್ಣಸಮಾಮ್ನಾಯೇ ವಿದ್ಯಮಾನ ವರ್ಣಃ ನ ಸ್ವೀಕರ್ತವ್ಯಃ, ಅಪಿ ತು ಕುಕ್ಕುಟರವಃ ಸ್ವೀಕರ್ತವ್ಯಃ. ಕುಕ್ಕುಟರವಃ ಕುಕ್ಕುಟರವಃ ಕಿಂ ಬರ ಕಿಂ ಕರೋತಿ? ಕುಕ್ಕುಕ್ಕು ಇತಿ ವದತಿ ಖಲು. ತತ್ರ ಊ ಇತಿ ಯತ್ ಕುಕ್ಕುಟರವಃ ವಿದ್ಯತೆ ತಸ್ಯ ಅನುಕರಣಂ ಕ್ರಿಯತೆ. ಇದಾನೀಂ ತದ್ಭಿನ್ನತ್ವಂ ತಾವತ್ ಉಕಾರೇಪಿ ಭವತಿ ಇತಿ ಕೃತ್ವಾ ತತ್ರ ಕಿಂ ಭವತಿ? ಉಕಾರಸ್ಯಾಪಿ ಹ್ರಸ್ವದೀರ್ಘಪ್ಲುತಸಂಜ್ಞಾಃ ಭವಂತಿ ಇತ್ಯಭಿಪ್ರಾಯಃ. ಏವಂಚ ಏಕಮಾತ್ರಾಕಾಲಿಕಃ ಹ್ರಸ್ವಃ, ದ್ವಿಮಾತ್ರಾಕಾಲಿಕಃ ದೀರ್ಘಃ, ತ್ರಿಮಾತ್ರಾಕಾಲಿಕಃ ಪ್ಲುತಃ ಇತಿ ಕಥ್ಯತೆ ಇತ್ಯಭಿಪ್ರಾಯಃ ಇತಿ. ಏವಂಚ ಸ್ವರಾಣಾಂ ಕೃತೆ ಸಂಜ್ಞಾತ್ರಯಮಭವತ್, ಹ್ರಸ್ವಃ ದೀರ್ಘಃ ಪ್ಲುತಃ ಇತಿ. ಏನು ಅಭಿಪ್ರಾಯ ಏನು ಅಂದರೆ, ಈಗ ಇವುಗಳಿಗೆ ಸ್ವರಗಳಿಗೆ ಸಂಬಂಧಪಟ್ಟಂತೆ ಕೆಲವು ಸಂಜ್ಞೆಗಳನ್ನು ವಿಧಾನ ಮಾಡುತ್ತಾ ಇದ್ದಾರೆ. ಅದರಲ್ಲಿ ಹ್ರಸ್ವ ದೀರ್ಘ ಪ್ಲುತ ಸಂಜ್ಞಾ ಅನ್ನೋದನ್ನು ವಿಧಾನ ಮಾಡುವ ಸೂತ್ರವನ್ನು ಹೇಳ್ತಿದ್ದಾರೆ. ಊಕಾಲೋ ಝ್ರಸ್ವ ದೀರ್ಘ ಪ್ಲುತಃ ಎಂಬುದಾಗಿ. ಇದು ಊಕಾರಃ ಅಚ ಹ್ರಸ್ವ ದೀರ್ಘ ಪ್ಲುತಃ ಎಂಬುದಾಗಿ ತ್ರಿಪದಾತ್ಮಕವಾದ ಸೂತ್ರ. ಇಲ್ಲಿ ಊಕಾಲಃ ಅನ್ನೋದಕ್ಕೆ ವಿಗ್ರಹವಾಕ್ಯ ಹೇಗೆ ಅಂದರೆ, ವಹ ಕಾಲಃ ಇವ ಕಾಲಃ ಯಸ್ಯ ಸಹ ಊಕಾಲಃ ಅಂತ ವಿಗ್ರಹವಾಕ್ಯ. ಈ ಸೂತ್ರಾರ್ಥದಲ್ಲಿ ಉಶ್ಚ ಊಶ್ಚ ಊಶ್ಚ ವಹ ವಾಂ ಕಾಲ ಇತ್ಯಾದಿಗಳನ್ನೆಲ್ಲ ಬರೆದಿದ್ದಾರಲ್ಲ, ಅದು ಏನು ಅಂತಂದರೆ ವೃತ್ತಿಯಲ್ಲಿ ಬರೆದಿರುವಂಥದ್ದೆಲ್ಲ ಫಲಿತಾರ್ಥ ಮಾತ್ರ, ಅದು ವಿಗ್ರಹ ಅಲ್ಲ ಅಂತ ತಿಳ್ಕೊಳ್ಬೇಕು. ವಹ ಅಂತ ಹೇಳಿದರೆ ಉಕಾರದ ಬಹುವಚನ, ಉಕಾರದ ಬಹುವಚನ ಆದ್ರಿಂದಾಗಿ ಅದನ್ನು ಅಂದರೆ ನಡೆಸಿದರೆ ಉಹು ಊ ವಹ ಅಂತ ಆಗತ್ತೆ. ಗುರುಹು ಗುರು ಗುರವಹ ಅಂತ ಆದ ಹಾಗೆ ಅದು ವಹ ಅಂತ ಆಗತ್ತೆ. ಇನ್ನು ಹ್ರಸ್ವ ದೀರ್ಘ ಪ್ಲುತಃ ಅನ್ನೋದರ ವಿಗ್ರಹ ವಾಕ್ಯ ಹೇಗೆ ಅಂತ ಹೇಳಿದರೆ, ಹ್ರಸ್ವಶ್ಚ ದೀರ್ಘಶ್ಚ ಪ್ಲುತಶ್ಚ ಹ್ರಸ್ವ ದೀರ್ಘ ಪ್ಲುತಃ ಅಂತ. ಯದ್ಯಪಿ ಇಲ್ಲಿ ದ್ವಂದ್ವ ಸಮಾಸ ಮಾಡಿದರೆ ನೀವು ಏನಾಗಬೇಕು? ಬಹುವಚನ ಬರಬೇಕು, ಹ್ರಸ್ವ ದೀರ್ಘ ಪ್ಲುತಃ ಅಂತ. ಆದರೆ ಇಲ್ಲಿ ಎರಡು ಸಮಾಸ ಮಾಡಲಿಕ್ಕೆ ಅವಕಾಶ ಇದೆ, ಒಂದು ದ್ವಂದ್ವ ಸಮಾಸ, ಇನ್ನೊಂದು ಸ ಸಮಾಹಾರ ದ್ವಂದ್ವ ಸಮಾಸ ಅಂತ. ಆದರೆ ದ್ವಂದ್ವ ಸಮಾಸವನ್ನು ಮಾಡಿದರೆ ಬಹುವಚನ ಬರಬೇಕು, ಹ್ರಸ್ವ ದೀರ್ಘ ಪ್ಲುತಾಹ ಅಂತ ಆಗಬೇಕು. ಆದರೆ ಇಲ್ಲಿ ಪ್ಲುತಃ ಅಂತ ಇದೆ, ಆದ್ದರಿಂದ ಅದು ಹೇಳಲಿಕ್ಕೆ ಬರಲ್ಲ. ಇನ್ನು ಸಮಾಹಾರ ದ್ವಂದ್ವ ಅಂತ ಹೇಳಿದರೆ ಸಮಾಹಾರ ದ್ವಂದ್ವದಲ್ಲಿ ನಪುಂಸಕತ್ವ ಬರ್ತದೆ, ನಪುಂಸಕಲಿಂಗ ಬರ್ತದೆ ಕೊನೆಯಲ್ಲಿ. ಹಾಗಾಗಿ ಇದು ನಪುಂಸಕಲಿಂಗದಲ್ಲಿ ಇಲ್ಲ, ಪ್ಲುತಂ ಅಂತ ಆಗಬೇಕಿತ್ತು, ಪ್ಲುತಃ ಅಂತ ಹೇಳಿದ್ದಾರೆ. ಆದ್ದರಿಂದ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಯಾವುದನ್ನು ಹೇಳಬೇಕು? ಇಲ್ಲಿ ಎರಡೂ ಹೇಳಲಿಕ್ಕೆ ಬರುವುದಿಲ್ಲ ಅಂದರೆ, ಆದರೆ ಪ್ಲುತಃ ಅಂತ ಪ್ರಯೋಗ ಇದೆ ಅಂತ ಆದರೆ ಅದನ್ನು ಏನಂತ ತಿಳ್ಕೊಳ್ಬೇಕು? ಆರ್ಷ ಪ್ರಯೋಗ ಅಂತ ತಿಳಿಬೇಕು ಇದನ್ನು. ಆರ್ಷ ಅಂದರೆ ಋಷಿಗಳು ಪ್ರಯೋಗ ಮಾಡಿದ್ದಾರೆ, ಆದ್ದರಿಂದ ಅದು ಸಾಧು ಅಂತ ತಿಳಿಯಬೇಕು ಅಂತ ಅಭಿಪ್ರಾಯ. ಇನ್ನು ಇಲ್ಲಿ ಏನು ಊಕಾಲದ ಕಾಲದಂತೆ ಅಂತ ಹೇಳಿದ್ದಾರೆ, ಊಕಾಲದಂತೆ ಕಾಲವುಳ್ಳ ಅಂತ ಹೇಳಿದ್ದಾರಲ್ಲ, ಊಕಾಲದಂತೆ ಕಾಲವುಳ್ಳ ಅಂತ ಹೇಳುವಾಗ ಊಕಾಲ ಅನ್ನುವಲ್ಲಿ ಊ ಅಂತ ಹೇಳಿದರೆ ಅದು ಕೋಳಿಯ ಕೂಗು ಅಂತ ಇಟ್ಕೊಳ್ಬೇಕು. ಊ ಅನ್ನೋದು ಸ್ವರವರ್ಣದಲ್ಲಿರುವಂಥ, ಅಂದರೆ ಸ್ವರಗಳಲ್ಲಿ ಸೇರಿರುವ ಉಕಾರ ಅಲ್ಲ, ಕೋಳಿಯ ಕೂಗು ಅಂತ. ಯಾಕೆ ಅಂದರೆ ಒಂದು ವೇಳೆ ಹಾಗೆ ಇಟ್ಟುಕೊಳ್ಳಿಲ್ಲ ಅಂದರೆ ಇಲ್ಲಿ ಊಕಾಲದಂತೆ ಕಾಲ ಉಳ್ಳ ಅಂತ ಹೇಳಿದ್ದಾರೆ. ಊಕಾಲದಂತೆ ಅಂತ ಹೇಳಿದಾಗ ಇಲ್ಲಿ ಏನಾಯಿತು, ಸಾದೃಶ್ಯವನ್ನು ಹೇಳಿದಂತಾಯಿತು. ಚಂದ್ರನಂತೆ ಮುಖ ಅಂತ ಹೇಳಿದರೆ ಚಂದ್ರನೇ ಮುಖ ಆಗಲಿಕ್ಕೆ ಸಾಧ್ಯನಾ? ಚಂದ್ರನಿಗಿಂತ ಭಿನ್ನವಾದದ್ದು ಮುಖವಾಗತ್ತೆ ಅಲ್ವಾ? ಚಂದ್ರನಿಗಿಂತ ಭಿನ್ನವಾದದ್ದು ಮುಖವಾಗತ್ತೆ. ಆದ್ದರಿಂದಾಗಿ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಈ ತದ್ಭಿನ್ನತ್ವ ಘಟಿತವಾಗಿರುತ್ತದೆ ಸಾದೃಶ್ಯ ಎನ್ನುವಂಥದ್ದು. ಸಾದೃಶ್ಯ ತದ್ಭಿನ್ನತ್ವ ಘಟಿತವಾದದ್ದರಿಂದಾಗಿ ಅದಕ್ಕೆ ಏನು ಹೇಳಬೇಕು ಅಂತಂದರೆ ಇಲ್ಲಿ ಕುಕ್ಕುಟರವ ಅಂತ ಹೇಳಬೇಕು. ಕುಕ್ಕುಟರವ ಅಂದರೆ ಕೋಳಿಯ ಕೂಗು, ಕೋಳಿಯ ಕೂಗಿನಂತೆ ಕೂಗುಳ್ಳಂತಹ ಅಂತ, ಕೋಳಿಯ ಕೂಗಿನಂತೆ ಕೋಳಿಯ ಕೂಗಿನ ಕಾಲದಂತೆ ಕಾಲ ಇರೋ, ಅಂದರೆ ಕೋಳಿಯ ಕೂಗಿನ ಉಕಾರದ ಕಾಲದಂತೆ ಕಾಲ. ಅಂದ್ರೆ ಅವಾಗೇನಾಗತ್ತೆ ಅಂದರೆ ಉ ಅನ್ನುವ ಏಕಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಲಿಕ್ಕೆ ಎಷ್ಟು ಕಾಲ ಬೇಕೋ ಅಷ್ಟೇ ಮಾತ್ರಾ ಕಾಲದಲ್ಲಿ ಆ ಅಂತ ಉಚ್ಚಾರಣೆ ಮಾಡಿದರೆ ಅದಕ್ಕೆ ಹ್ರಸ್ವ ಎಂಬ ಸಂಜ್ಞೆ. ದ್ವಿಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿದರೆ ದೀರ್ಘ ಎಂಬ ಸಂಜ್ಞೆ. ತ್ರಿಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿದರೆ ಅದಕ್ಕೆ ಪ್ಲುತ ಎಂಬಂಥ ಸಂಜ್ಞೆಗಳು ಬರುತ್ತವೆ ಅಂತ ಹೀಗೆ ಸ್ವರಾಕ್ಷರಗಳಿಗೆ ಇದನ್ನು ಸಂಜ್ಞೆಗಳನ್ನು ಹೇಳಿದ್ದಾರೆ. ಈ ಸಂಜ್ಞೆಗಳನ್ನೆಲ್ಲವನ್ನು ಕೂಡ ಅಂದರೆ ಏಕಮಾತ್ರಾ ಕಾಲ, ದ್ವಿಮಾತ್ರಾ ಕಾಲ, ಇದನ್ನು ಇತ್ಯಾದಿಗಳೇನಿದ್ದಾವೆ ಒಂದು ಕಾರಿಕೆಯಲ್ಲಿ ಹೀಗೂ ಒಂದು ಸಂಗ್ರಹವನ್ನು ಮಾಡಿದ್ದಾರೆ. ಏಕಮಾತ್ರೋ ಭವೇದ್ ಹ್ರಸ್ವೋ ದ್ವಿಮಾತ್ರೋ ದೀರ್ಘ ಉಚ್ಯತೆ ತ್ರಿಮಾತ್ರಸ್ತು ಪ್ಲುತೋ ಜ್ಞೇಯಃ ವ್ಯಂಜನಂತ್ವರ್ಧಮಾತ್ರಕಂ ಅಂತ ಇದು ಕಾರಿಕೆಗಳಲ್ಲೂ ಕೂಡ ಹೇಳುತ್ತಾರೆ. ಹಾಗಾಗಿ ಏಕಮಾತ್ರೋ ಭವೇದ್ ಹ್ರಸ್ವೋ, ಏಕಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ವರ್ಣವು ಹ್ರಸ್ವ ಅನ್ನುವ ಸಂಜ್ಞೆಯನ್ನು ಪಡೀತದೆ. ದ್ವಿಮಾತ್ರೋ ದೀರ್ಘ ಉಚ್ಯತೆ, ದ್ವಿಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ವರ್ಣವು ದೀರ್ಘ ಎಂಬ ಸಂಜ್ಞೆಯನ್ನು ಪಡೀತದೆ. ತ್ರಿಮಾತ್ರಸ್ತು ಪ್ಲುತೋಜ್ಞೇಯ, ತ್ರಿಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಏನು ವರ್ಣ ಇರುತ್ತೆ ಅದಕ್ಕೆ ಪ್ಲುತ ಎನ್ನುವಂತಹ ಸಂಜ್ಞೆಯು ಬರುತ್ತೆ. ಆದರೆ ವ್ಯಂಜನಗಳು ಅರ್ಧ ಮಾತ್ರಾ ಕಾಲಿಕವಾಗಿರ್ತವೆ. ವ್ಯಂಜನಂತ್ವರ್ಧ ಮಾತ್ರಕಂ ಎಂಬುದಾಗಿ ಹೇಳ್ತಾರೆ. ಇಷ್ಟು ಸಾಕು.